Zombie Apocalypse.
Hello guys, welcome back new video. ಇವಾಗ ಟೈಮ್ 3:45 ಆಯಿತು. ಮಡಿಕೇರಿಯಿಂದ ಹೊರಟಿದ್ದೀನಿ. ಮಂಗಳೂರೊಂದು ಪಿಕಪ್ ಇದೆ. ಮಂಗಳೂರು ಪಿಕಪ್ ಮಾಡಿ ಲಾಸ್ಟ್ ಟೈಮ್ ನಾನು ಸನ್ ಗ್ಲಾಸಸ್ ಒಂದು ಡ್ಯೂಟಿ ಮಾಡಿದ್ದೆ, ನೀವು ನೋಡಿರ್ಬೋದು ಹಳೆ ವಿಡಿಯೋದಲ್ಲಿ. ಅವ್ರದ್ದೇ ಡ್ಯೂಟಿ ಇವಾಗ ಮಂಗಳೂರು ಕುಂದಾಪುರ ಎಲ್ಲ ಇದೆ, 3 ದಿವಸ ಡ್ಯೂಟಿ. ಸೊ ಅದಕ್ಕೆ ಬೆಳಿಗ್ಗೆ ಹೊರಟಿದ್ದೀನಿ. 6:45ಗೆ ಬರ್ತೀನಿ ಅಂತ ನಿನ್ನೆ ಫೋನ್ ಮಾಡಿದ್ರು. ಮೊನ್ನೆ ಬುಕ್ ಮಾಡುವಾಗ 6:45ಗೆ ರೀಚ್ ಆಗ್ತೀನಿ ಅಂತ ಹೇಳಿದ್ರು. ಆದರೆ ನೈಟ್ 12 ಗಂಟೆಗೆ ಅವ್ರು ಮೆಸೇಜ್ ಹಾಕಿದ್ದಾರೆ, 3 ಅವರ್ಸ್ ಟ್ರೈನ್ ಲೇಟ್ ಅಂತೇಳಿ. ನಾನು ಮೆಸೇಜ್ ನೋಡಲಿಲ್ಲ. ಇವಾಗ ನೆಟ್ ಆನ್ ಮಾಡ್ಬೇಕಾದ್ರೆ ಇದು ಮೆಸೇಜ್ ನೋಡಿದೆ.
It's not something you talk about.
ಇರಲಿ, ಪರವಾಗಿಲ್ಲ, ಹೋಗುವ. ಸ್ವಲ್ಪ ಟೈಮ್ ಮುಂಚೆ ಹೋದ್ರೆ ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ಬೋದು. ಈಗ ಮಡಿಕೇರಿ ಟೌನ್ ರೀಚ್ ಆಗಕ್ಕಾಯ್ತು. ಅವರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು. ನೆಟ್ ಆನ್ ಮಾಡಿದಾಗನೇ ಮೆಸೇಜ್ ಬಂದಿದ್ರು. ಟೆಕ್ಸ್ಟ್ ಮೆಸೇಜ್ ಮಾಡಿದರೆ
भगवान पानी रुकवा दो, मुझे घर जाना है भगवान।
टाइम लगेगा।
हाँ?
टाइम लगेगा, टाइम।
क्या लगेगा?
टाइम लगेगा।
ನೋಡ್ಬೋದಿತ್ತು, ಸ್ವಲ್ಪ ಲೇಟಾಗಿ ಹೊರಡ್ಬೋದಿತ್ತು. ಸೊ ಹೊರಟಾಯ್ತು, ಇನ್ನು ನಿಲ್ಲೋದು ಬೇಡ ಅಂತೇಳಿ ಹೊರಟಿದ್ದು. ಗಾಯ್ಸ್, ಇವತ್ತು ಏನು ಬ್ಯಾಡ್ ಲಕ್ ಅಂತ ಗೊತ್ತಿಲ್ಲ. ಬೆಳಿಗ್ಗೆ 3:45ಗೆ ಎಲ್ಲ ಎದ್ದು ಬಂದು ಅವಾಗ ನೆಟ್ ಆನ್ ಮಾಡ್ಬೇಕಾದ್ರೆ ಲೇಟ್ ಬರ್ತೀವಿ ಅಂತೇಳಿ ಮೆಸೇಜ್ ಹಾಕಿದ್ರು. 10 ಗಂಟೆಗೆ ಬರ್ಬೋದು ಅನ್ಕೊಂಡೆ. ಮತ್ತೆ ಅವರಿಗೆ ಫೋನ್ ಮಾಡುವಾಗ 11 ಗಂಟೆ ಆಗ್ಬೋದು ಅಂತ ಹೇಳಿ ಹೇಳಿದ್ರು. ಮತ್ತೆ ಈಗ ನೋಡಿದ್ರೆ ಮತ್ತೇನು ಪುನಃ ಟ್ರೈನ್ ಡಿಲೇ ಆಗ್ತಾ ಇದೆ. ಪುನಃ ಈಗ ಫೋನ್ ಮಾಡ್ಬಿಟ್ಟು 1:30 ಆಗ್ಬೋದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಾನಿಲ್ಲ ಮಂಗಳೂರು ರೀಚ್ ಆಗಿ ಇಲ್ಲೊಂದು ಪಾರ್ಕಿಂಗ್ ಅಂದ್ರೆ ಪಾರ್ಕಿಂಗ್ ಇಂದಿರಾ ಹಾಸ್ಪಿಟಲ್ ಆಪೋಸಿಟ್ ಅಲ್ಲಿ ನಾನು ಗಾಡಿ ಹಾಕೊಂಡಿದ್ದೀನಿ. ಇಲ್ಲೊಂದು ಕೋ ಇನ್ಸಿಡೆಂಟ್ ಬೇರೆ. ಎದುರುಗಡೆ ಗಾಡಿ ನಂಬರ್ ನೋಡಿ, 9266. ನನ್ನ ಗಾಡಿ ನಂಬರ್ನು 9266.
अरे बाप रे, ये खेला है। अरे बाप रे बाप, अरे बाप रे बाप।
ಸೊ ಹಾಗೆ ಕಾಯ್ತಾ ಇದ್ದೀನಿ. ಇನ್ನು ಅವ್ರು ಬಂದ್ಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡು, ಅವ್ರು ಬಂದ್ಮೇಲೆ ಇನ್ನು ಇಲ್ಲಿಂದ ಒಂದು 10 ನಿಮಿಷ ಅಷ್ಟೇ ದಾರಿ. ಇಲ್ಲಿಂದ ಹೋಗಿ ನಾನು ಪಿಕಪ್ ಮಾಡಬೇಕು. ಬರಲಿ, ಬಂದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್.
ಗೈಸ್, ಮಧ್ಯಾಹ್ನ ಬರುವಾಗ ಲೇಟ್ ಆಯಿತು. ಬಂದು ಅವ್ರನ್ನ ಪಿಕಪ್ ಮಾಡಿ ರೈಲ್ವೆ ಸ್ಟೇಷನಿಗೆ ಹೋಗಿ ಮತ್ತೆ ಅಲ್ಲಿಂದ ಸೀದಾ ರೂಮಿಗೆ ಚೆಕ್ ಇನ್ಗೆ ಹೋದ. ಇವಾಗ ಬಂದು ಇವಾಗ ಇಲ್ಲೊಂದು ಆಪ್ಟಿಕಲ್ಸ್ಗೆ ಹೋಗಿದ್ದಾರೆ. ಇಲ್ಲಿ ಕಾಣ್ತಾ ಉಂಟಲ್ಲ, ಇಲ್ಲೊಂದು ಆಪ್ಟಿಕಲ್ಸ್ಗೆ ಹೋಗಿದ್ದಾರೆ. ಸೊ ಅಲ್ಲಿಂದ ಬಂದಮೇಲೆ ನೆಕ್ಸ್ಟ್ ಯಾವ ಪ್ಲೇಸಿಗೆ ಅಂತ ಗೊತ್ತಿಲ್ಲ, ನೋಡಬೇಕು. ಇವಾಗ ಮಂಗಳೂರಲ್ಲಿ ಟೌನಲ್ಲಿ ಇದ್ದೀನಿ ಗೈಸ್. ಇವಾಗ ಇಲ್ಲೊಂದು ಓಮಿನಿ ಕೆಟ್ಟೋಯ್ತು, ಸ್ಟಾರ್ಟ್ ಆಗ್ತಾ ಇಲ್ಲ.
ట్విట్టర్లో ఒకడు మా హీరో టీజర్ బాగోలేదన్నాడు, అందుకే వాణ్ణి తగులుకున్నాం. అడ్రస్ పెట్టు, అడ్రస్ పెట్టు.
ತಳ್ಳಿ ಸೈಡಿಗೆ ಮಾಡ್ತಾ ಇದ್ದಾರೆ. ಸಂಜೆ ಸಂಜೆ ಆಗ್ತಾ ಕಂಕನಡಿಯಲ್ಲಿ ಫುಲ್ ಟ್ರಾಫಿಕ್. ಗೈಸ್, ಈಗ ನೈಟ್ ಟೈಮ್ ಬಂದು 9:15 ಆಯಿತು. ಇನ್ನು ಡ್ಯೂಟಿ ಮುಗ್ದಿಲ್ಲ. ಕಂಪ್ನಿಯವ್ರದ್ದು ಹೀಗೆ ಇರುತ್ತೆ ಸಾಧಾರಣ. ಮಂಗಳೂರೆಲ್ಲ ಮುಗಿಸ್ಕೊಂಡು ಈಗ ಉಳ್ಳಾಲದ ಹತ್ರ ಬಂದು ಈಗ ಇಲ್ಲೊಂದು ಆಪ್ಟಿಕಲ್ಸ್ ಇದೆ, ವಿಷನ್ ಕೇರ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಇವಾಗ ಬಿಟ್ಟಿದ್ದೀನಿ. ಇಲ್ಲಿಂದ ಬಂದಮೇಲೆ ಇನ್ನು ಊಟ ಮಾಡಿ ಡ್ರಾಪ್ ಮಾಡೋದೇ ಇರುತ್ತೆ. ಸೊ ಗೈಸ್, ಈ ವಿಡಿಯೋನ ಇವತ್ತಿಗೆ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾಳೆ ಮತ್ತೆ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಬಾಯ್. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. So bye guys.